ದೊಡ್ಡಬಳ್ಳಾಪುರ ನಗರದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸೋಣಪ್ಪನಹಳ್ಳಿ ರಮೇಶ್ ಅವರು, ರಾಜ್ಯ ಸರ್ಕಾರ ಸಮುದಾಯಗಳ ನೈಜ ಸ್ಥಾನ, ಅಭಿವೃದ್ಧಿ ತಿಳಿಯಲು ನಾಗಮೋಹನ್ ದಾಸ್ ಆಯೋಗದ ಮೂಲಕ ಸಮೀಕ್ಷೆಗೆ ಮುಂದಾಗಿದ್ದು, ಮನೆ ಬಾಗಿಲಿಗೆ ಬರುವ ಶಿಕ್ಷಕರ ಬಳಿ ಮೂಲ ಜಾತಿಯನ್ನು ಹೊಲೆಯ, ಛಲವಾದಿ ಎಂದು ಸ್ಪಷ್ಟವಾಗಿ ನಮೂದಿಸುವ ಮೂಲಕ ಸಮುದಾಯದವರು ಸಹಕರಿಸಬೇಕು ಎಂದರು. ಗೂಳ್ಯ ಹನುಮಣ್ಣ ಮಾತನಾಡಿ, ಸರ್ವೋಚ್ಚ ನ್ಯಾಯಾಲಯ 2024ರ ಆಗಸ್ಟ್ 1ರಲ್ಲಿ ಆಯಾ ರಾಜ್ಯಗಳಿಗೆ ದತ್ತಾಂಶದ ಮಾನದಂಡ ಆಧಾರದ ಮೇಲೆ ಒಳ ಮೀಸಲಾತಿ ಜಾರಿ ಮಾಡುವ ಅಧಿಕಾರ ನೀಡಿದ್ದು, ರಾಜ್ಯ ಸರ್ಕಾರ ಈ ಹಿಂದಿನ ಸರ್ಕಾರಗಳು ಮಾಡಿದ್ದ ಲೋಪಗಳನ್ನು ಸರಿಪಡಿಸಲು ಸಮೀಕ್ಷೆಗೆ ಮುಂದಾಗಿದ್ದು, ಸಮುದಾಯದ ಬಂಧುಗಳು ಈ ಸಮೀಕ್ಷೆಯಲ್ಲಿ ಪಾಲ್ಗೊಂಡು ಮೂಲ ಜಾತಿಯನ್ನು ಆದಿ ದ್ರಾವಿಡ ಮತ್ತು ಆದಿ ಕರ್ನಾಟಕ ಎಂದು ನಮೂದಿಸದೆ ಹೊಲೆಯ ಎಂದು ನಮೂದಿಸಬೇಕಿದೆ ಎಂದರು.
ಏನಿವತ್ತು ನಾವು ಒಳ ಮೀಸಲಾತಿ ವಿಚಾರವಾಗಿ ನಾವು ಛಲವಾದಿ ಮಹಾಸಭಾದಿಂದ ಒಂದು ಸಭೆಯನ್ನು ಕರೆದಿದ್ದೀವಿ ಪತ್ರಿಕಾಗೋಷ್ಠಿಯಲ್ಲಿ. ಆ ಪತ್ರಿಕಾಗೋಷ್ಠಿ ಏನು ವಿಚಾರ ಅಂತಂದರೆ, 1931ರಲ್ಲಿ ಜಾತಿ ಗಣತಿ ಆಗಿತ್ತು. ಜಾತಿ ಗಣತಿ ಆದಮೇಲೆ 94 ವರ್ಷ ಆಗಿದೆ, ಇದುವರೆಗೂ ಜಾತಿ ಗಣತಿ ಆಗಿಲ್ಲ. ಏನು ಈ ಸರ್ಕಾರದಲ್ಲಿ ಏಕಸದಸ್ಯ ಪೀಠ ಏನು ತೀರ್ಮಾನ ತಗೊಳ್ಳುತ್ತೆ ಅಂತಂದರೆ, ಅವರು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವ್ರ ನೇತೃತ್ವದಲ್ಲಿ ಏನು ಈ ಒಂದು ಅವೈಜ್ಞಾನಿಕವಾಗಿ ಆಗಿರ್ತಕ್ಕಂಥ ಒಳ ಮೀಸಲಾತಿ ಮತ್ತು ಜಾತಿ ಗಣತಿಯನ್ನು ಸರಿಪಡಿಸ್ಬೇಕಂತ ಹೇಳ್ಬಿಟ್ಟು ನಮ್ಮ ಪರಿಶಿಷ್ಟ ಜಾತಿಯಲ್ಲಿ 101 ಕ್ಯಾಸ್ಟ್ಗಳು ಬರ್ತವೆ. 101 ಕ್ಯಾಸ್ಟ್ಗಳಲ್ಲಿ ಅದರಲ್ಲಿ ಹೆಚ್ಚಿನ ಈ ರೀತಿಯಲ್ಲಿ ತುಳಿತಕ್ಕೊಳಗಾಗಿರೋರು ಈ ವಲಯ ಮಾದಿಗ. ಅದರಲ್ಲಿ ಹೆಚ್ಚಿನ ಒಂದು ಬೇರೆ ಜಾತಿಗಳು ನಮ್ಮ ಮೀಸಲಾತಿಯನ್ನು ಬಳಸ್ಕೊತಾ ಇದ್ದಾರೆ. ಹಾಗಾಗಿ ನಮ್ಮ ಎರಡು ಗುಂಪುಗಳು ಸೇರಿಕೊಂಡು ಇದೇನೇ ಆಗಲಿ ಸರಿಪಡಿಸ್ಬೇಕಂತ ಹೇಳ್ಬಿಟ್ಟು ಹೋರಾಟಗಳು ನಡೆಸ್ತಾರೆ. ಹೋರಾಟಗಳು ನಡೆಸಿದಾಗ ಈಗ ಹೆಚ್ಚಿನ ರೀತಿಯಲ್ಲಿ ವಲಯ ಮಾದಿಗ ಇಬ್ಬರಿಗೂ ಗೊಂದಲ ಆಗಿ ಈ ಒಂದು ಜಾತಿ ಗಣತಿ ಆಗಲೇಬೇಕಂತ ಹೇಳ್ಬಿಟ್ಟು ಏಕಸದಸ್ಯ ಪೀಠ ತೀರ್ಮಾನ ತಗೊಂಡು ಈ ಒಂದು ನಿರ್ಧಾರಕ್ಕೆ ಬರ್ತವೆ. ಆಗ ವೈಜ್ಞಾನಿಕವಾಗಿ ಆಗಸ್ಟು 2024ರಂದು ಒಂದು ಆದೇಶ ಹೊರಡಿಸಿ ಆ ಆದೇಶದಲ್ಲಿ ತೀರ್ಮಾನ ತಗೊಳ್ಳುತ್ತೆ.
ಮಹೇಶ್, CTV news.